ಸೆಕ್ರೆಟ್ರಿಗಳು ಫೋನ್ ಮಾಡಿದ್ದೆ. ರಾಜು ಕಾಗೆ ಅವರೇ, ಆರು ಜನ ಸೆಕ್ರೆಟ್ರಿಗೆ ಫೋನ್ ಮಾಡಿದ್ದೆ, ಪ್ರಿನ್ಸಿಪಲ್ ಸೆಕ್ರೆಟ್ರಿಗೆ ಫೋನ್ ಮಾಡಿದ್ದೆ. ಏನಪ್ಪ ನೀವು ಏನೇನು ಪ್ರೋಗ್ರಾಮ್ ಮಾಡಿದ್ದೀರಾ ಕೊಡಿ ಅಂತ ಹೇಳಿದ್ರೆ ಅದರಲ್ಲಿ ಐದು ಜನ ಸರ್ ನೋಡ್ಬಿಟ್ಟು ಓದ್ಬಿಟ್ಟು ಹೇಳ್ತೀರಿ ಸರ್ ಅಂತಾರೆ. ಅಂದರೆ ಪ್ರೋಗ್ರಾಮ್ ಮಾಡೋದು ಅವ್ರ ತಲೆಯಲ್ಲೇ ಹೋಗಿರಲ್ವ ಅಂತ. ಯಾವ್ದಾವುದು ನಾನು ಕೇಳಿದ್ದು ಮೇಜರ್ ಪ್ರೋಗ್ರಾಮ್ಸು, ದೊಡ್ಡ ದೊಡ್ಡ ಪ್ರೋಗ್ರಾಮ್ಸ್ ನಾನು ಕೇಳಿದ್ದು ಎಲ್ಲ ಐನೂರು ಕೋಟಿ ಆರುನೂರು ಕೋಟಿ, ಅದೂ ಇಲ್ಲ. ಅಂದರೆ ಏನು ಜಾಲಿ ಜಾಲಿ ಮೂಡಲ್ಲಿದ್ದಾರ ಆಫೀಸರ್ಸ್ ಎಲ್ಲ, I A S. ಇಲ್ಲಿ ಖಾಲಿ ಖಾಲಿ, ಅಲ್ಲಿ ಜಾಲಿ ಜಾಲಿ. ಅರ್ಥ ನನಗೆ ಅರ್ಥ ಆಗ್ತಾ ಇಲ್ಲ. ಈ ಥರ ನಡ್ಕೊಂಡು ಹೋದ್ರೆ, ಅದಕ್ಕೆ ನಾನು ಹೇಳಿದ್ದು, ನಾನು ಹೇಳಿದಾಗ ನೀವೆಲ್ಲ ಗಲಾಟೆ ಮಾಡಿಬಿಟ್ರಿ. ಒಂದು ನಾಯಕತ್ವ ಬೇಕು, ನಾಯಕತ್ವ ಇದ್ರೆ ಎಲ್ಲ ನಡೀತದೆ. ಒಂದು ಮನೆಯಲ್ಲಿ ಯಜಮಾನ ಯಜಮಾನ ಸರಿ ಇದ್ರೆ ಎಲ್ಲ ಆಟೋಮೆಟಿಕಲ್ ನಡೀತತೆ. ಇಲ್ಲ ತಾಯಿ ಆದರೂ ಇರಬೇಕು, ಒಂದೇ ಒಂದೇ ನಿಮಿಷ, ತಾಯಿ ಆದರೂ ಇರಬೇಕು, ತಂದೆ ಆದರೂ ಇರಬೇಕು.
ಅಶೋಕಣ್ಣ ಬಿಡ್ರಿ, ನಾ ಮಾತಾಡ್ತೇನೆ. ಅಣ್ಣ ಬಿಡ್ರಣ್ಣ, ನೀವು ನಮ್ಮ ನಮ್ಮನಲ್ಲಿ
ತಾಯಿ ತಂದೆ ಎರಡೂ ಇಲ್ಲ ಅಂದ್ರೆ ಇವತ್ತು ಅವ್ರಿಗೆ ರೆವಿನ್ಯೂ ಸೆಕ್ರೆಟರಿ ರೆಸ್ಪಾಂಡೇ ಮಾಡಿಲ್ಲ, ಅಧಿಕಾರಿ ರೆಸ್ಪಾಂಡೇ ಮಾಡಿಲ್ಲ ಅಂತ ಹೇಳಿದ್ರೆ ಎಮ್ ಎಲ್ ಎಗೆ ಏನು ಗೌರವ ಬರ್ತತೆ?
ಅಧ್ಯಕ್ಷರೇ, ಇವರ ಅಶೋಕಣ್ಣ ಮಾತಾಡ್ತೇನೆ ಬಿಡ್ರಣ್ಣ.
ಮಾಡ್ತಾರೆ ಬಿಡಿ, ಮಾತಾಡ್ರಿ
ಇದು ನೀವು ನಾನು ನನ್ನ ಸಮಸ್ಯೆ ಹೇಳ್ಕೊತಾಗ ನೀವು ಯಾಕೆ ಅಂದ್ರೆ ಏನಾಗ್ತಿದೆ
ಗೌಡ್ರ, ಮಾತಾಡ್ರಿ.
ನಾವು ಬಿಜೆಪಿಯವರು ಹೇಳಿದರೆ ರಾಜಕೀಯ ಈಗ.
ಅಧ್ಯಕ್ಷರೇ? ಪ್ರತಿ ವರ್ಷ ಕೃಷ್ಣಾ ಬೆಲ್ಟ್ ಇವತ್ತು ಆಲಮಟ್ಟಿ ಮತ್ತು ಹಿಪ್ಪರಗಿ ಬ್ಯಾರೇಜನ್ನು ಕಟ್ಟಿದ್ರೂ ಸಹಿತ ಬೇಸಿಗೆ ಕಾಲದಲ್ಲಿ ಮಾರ್ಚ್, ಏಪ್ರಿಲ್, ಮೇದಲ್ಲಿ ಮೂರು ತಿಂಗಳ ಕೃಷ್ಣಾ ನದಿ ಬತ್ತಿ ಹೋಗುವಂಥ ಪರಿಸ್ಥಿತಿಗಳು. ಒಂದ್ಸಲ ಹೆಚ್ಚಿಗೆ ಪ್ರವಾಹ ಬಂದು ಜನರಿಗೆ ತೊಂದರೆ, ಒಂದ್ಸಲ ಬೇಸಿಗೆಯಲ್ಲಿ ಎರಡೆರಡು ತಿಂಗಳ ಮೂರು ಮೂರು ತಿಂಗಳ ಕುಡಿಲಿಕ್ಕೂ ನೀರಿರೋದಲ್ಲ ಅಧ್ಯಕ್ಷರೇ. ಅಷ್ಟು ಪರಿಸ್ಥಿತಿಯನ್ನು ನಾವು ಪ್ರತಿ ಸಲ ಮಹಾರಾಷ್ಟ್ರಕ್ಕೆ ಹೋಗೋದು, ನಾವು ಎಲ್ಲ ಬೆಳಗಾವಿ ಜಿಲ್ಲಾದ ಎಮ್ ಎಲ್ ಎಗಳು ಮಹಾರಾಷ್ಟ್ರಕ್ಕೆ ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಅವರು ನಮ್ಮನ್ನ ಒಳಗೂ ಬರಕ್ಕೆ ಕೊಡೋದಲ್ಲ. ಸೋಲಾಪುರಕ್ಕೆ ನೀವು ನಮ್ಮ ನೀರು ಬಿಡೋದಲ್ಲ, ನಿಮಗೆ ಯಾಕೆ ನಾವು ನೀರು ಬಿಡಬೇಕು ಅನ್ನುವಂಥ ನಮ್ಮನ್ನ ಚೀಮಾರಿ ಹಾಕಿ ಕಳಿಸಿದ್ದು ಉದಾಹರಣೆಗಳಿದಾವೆ. ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ನಾವು ಮಹಾರಾಷ್ಟ್ರಕ್ಕೆ ಪ್ರತಿ ಸಲ ಒಂದು ನಿಯೋಗ ತಗೊಂಡು ಹೋಗೋದು, ಇಲ್ಲಿಯೇ ನೀರಾವರಿ ಮಂತ್ರಿಗಳು ಅಲ್ಲಿಯೇ ನೀರಾವರಿ ಮಂತ್ರಿಗಳಿಗೆ ಭೇಟಿಯಾಗೋದು, ಇದೊಂದು ಒಪ್ಪಂದ ಮಾಡ್ಕೋಬೇಕಾಗೈತೆ ಅಧ್ಯಕ್ಷರೇ. ಮಹಾರಾಷ್ಟ್ರ ಸರ್ಕಾರದವರು ಸಹಿತ ನಮ್ಮ ಜೊತೆಗೆ ಒಪ್ಪಂದ ಮಾಡ್ಕೊಳ್ಳಿಕ್ಕೆ ರೆಡಿ ಇದ್ದಾರೆ.
ನಾವು ಒಂದು ಅವ್ರ ಹೊತ್ತಿಗೆ ಅವರು ಬಂದು ನಮಗೆ ಒಪ್ಪಂದ ಮಾಡ್ಕೊಳ್ಳೋಕೆ ರೆಡಿ ಇದ್ದಾರೆ ಸರ್. ನಮಗೆ ಅಲ್ಲಿ ಅಕ್ಕಲ್ಕೋಟ್ ಜತ್ ತಾಲೂಕದಲ್ಲಿ ಪ್ರವಾಹ ಹರಿದು ಹೋಗೋ ಸಂದರ್ಭದಲ್ಲಿ June, July, August, September, October ನಾಲ್ಕು ತಿಂಗಳಲ್ಲಿ ಅವ್ರಿಗೆ ನಾವು ನೀರು ಕೊಡಬೇಕು. ಅವರೇ ಲಿಫ್ಟ್ ಮಾಡ್ಕೊಂಡು ಅವರೇ ತೊಗೊಂಡು ಹೋಗ್ಬೇಕು. ಯಾವಾಗ ಸಮುದ್ರಕ್ಕೆ ನೀರು ಹರಿದು ಹೋಗ್ತಿರ್ತಾವ ಆ ಸಂದರ್ಭದಲ್ಲಿ ನಮಗೆ ಆ ಒಂದು ಬರ ಏನೋ ಅವ್ರ ಭಾಗದಲ್ಲಿ ಜತ್ ತಾಲೂಕಾ ಮತ್ತು ಅಕ್ಕಲ್ಕೋಟದಲ್ಲಿ ಬರ ಇದೆ, ಅಲ್ಲಿ ನಮಗೆ ನಾಲ್ಕು ತಿಂಗಳು ನೀವು ನೀರು ಕೊಟ್ಟಿದ್ದಾದ್ರೆ ನಾವು ನಿಮಗೆ ಮೂರು ತಿಂಗಳ ಎರಡರಿಂದ ಮೂರು ಟಿ ಎಮ್ ಸಿ ನೀರನ್ನು ನಾವು ನಿಮಗೆ ಕುಡ್ಲಿಕ್ಕೆ ರೆಡಿ ಇದೀವಿ ಅನ್ನುವಂಥ ಮಾತನ್ನು ಅವ್ರು ಪದೇ ಪದೇ ಹೇಳ್ಬೋದು. ಅದಕ್ಕೆ ನಮ್ಮ ಸರ್ಕಾರ ಮತ್ತು ಅವ್ರ ಸರ್ಕಾರ ಒಂದು ಒಪ್ಪಂದ ಮಾಡ್ಕೋಬೇಕಾಯ್ತು. ನಾವು ಪ್ರತಿ ಸಲ ಹೋಗೋದು ಅವ್ರು ನಮಗೇನು ಬಿಡೋದಿಲ್ಲ, ಅವ್ರು ನಮಗೆ ಮರ್ಯಾದೆನೂ ಕೊಡೋದಿಲ್ಲ, ಅವ್ರಿಗೆ ದುಡ್ಡು ತುಂಬ್ರಿ, ಅವ್ರು ಪ್ರತಿ ಸಲ ಎರಡು ಕೋಟಿನೂ ದುಡ್ಡು ತುಂಬಬೇಕಾದೈತಿ. ಆ ನಾವು ದುಡ್ಡು ತುಂಬುವಂಥ ಪರಿಸ್ಥಿತಿ ಬಂದ್ರೆ ನಾವು ದುಡ್ಡು ತುಂಬಿದ್ರೂ ನೀರು ಬಿಡೋದಲ್ಲ ಅಧ್ಯಕ್ಷರೇ. ಇದು ಸಹಿತ ಒಂದು ಬಹಳ ಪ್ರಮುಖವಾದಂಥ ವಿಷಯ. ಇದನ್ನು ಸಹಿತ ಸರ್ಕಾರವನ್ನು ಗಮನ ಹರಿಸಿ ನಮಗೆ ಆ ಮಹಾರಾಷ್ಟ್ರ ಸರ್ಕಾರದಿಂದ ಒಂದು ಒಪ್ಪಂದನ ಮಾಡಿಕೊಟ್ಟಿದ್ದಾದ್ರೆ ಆ ಭಾಗದಲ್ಲಿರುವಂಥ ಅಥಣಿ, ಕಾ ಕಾಗವಾಡ, ಚಿಕ್ಕೋಡಿ, ರಾಯಬಾಗ್, ಕುಡಚಿ, ಜಮಖಂಡಿ ತಾಲೂಕಲ್ಲಿ ಸಿದ್ದವ್ರು ಇದ್ದಾರೆ. ನನಗೆ ಫೋನ್ ಮಾಡ್ತಿರ್ತಾರೆ ಅವರು. ಅದಕ್ಕಾಗಿ ಈ ನದಿ ಬತ್ತಿ ಹೋಗಬಾರ್ದು ಅನ್ನುವಂಥಕ್ಕಾಗಿ ಮಹಾರಾಷ್ಟ್ರದಿಂದ ನೀರು ಬಿಡಲಿಕ್ಕೆ ಒಂದು ಒಪ್ಪಂದವನ್ನು ಮಾಡಿಸುವಂಥದ್ದು ಬಹಳ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ.
ಓಕೆ.
ಆಮೇಲೆ ನಮ್ಮಲ್ಲಿ ಪ್ರವಾಹ ಬಂದ ಈಗ ತಾನೇ ಮುಖ್ಯಮಂತ್ರಿಗಳಿಗೆ ಬಂದು ಜನ ಬಂದಿದ್ದು ಸರ್ ನನ್ನ ಮತಕ್ಷೇತ್ರದಲ್ಲಿ. ಹೋದ ಸಲ ಪ್ರವಾಹ ಬಂದಾಗ ಜುಗೂಳ್, ಮಂಗಾವತಿ, ಶಾಪುರ್ ಅಂತ ಊರಿದಾವೆ ಸರ್. ಫಸ್ಟ್ ಮಹಾರಾಷ್ಟ್ರ ದಾಟಿದ್ರು ಅವೇ ಊರುಗಳು ಕೃಷ್ಣಾ ನದಿಯಿಂದ ಫಸ್ಟ್ ಬಾಧಿತ ಆಗುವಂಥದ್ದು ಮೂರು ಊರುಗಳು ಫಸ್ಟ್ ಮುಳುಗಿಬಿಡ್ತಾವೆ ಸರ್ ಅವು ಮೂರು ಊರು. ಪ್ರತಿ ಸಲ ಆ ಊರಿನ ಜನನೆಲ್ಲ ಹೊರಗೆ ತರೋದು, ಅವ್ರ ಗಂಜಿ ಕೇಂದ್ರ ತೆಗೆದು, ಅವ್ರದ್ದು ಎಲ್ಲೋ ಶಾಲೆಯಲ್ಲಿ ನಿಲ್ಲುವಂಥ ವ್ಯವಸ್ಥೆ ಮಾಡೋದು, ದನಕರುಗಳನ್ನೆಲ್ಲ ಹೊರಗೆ ತರೋದು, ಅವ್ರಿಗೆ ಅಲ್ಲಿ ಮೇವಿನ ವ್ಯವಸ್ಥೆ ಮಾಡೋದು, ಅದೆಲ್ಲ ಅಲ್ಲಿ ಮಾನ ಮರ್ಯಾದೆ ಬಿಟ್ಟು ಎಲ್ಲ ಹೆಣ್ಮಕ್ಳು ಗಂಡ್ಸು ಮಕ್ಕಳು ಎಲ್ಲ ಪ್ರತಿ ಸಲ ಬರೋದು, ಮತ್ತೆ ಅವರು ಪ್ರವಾಹ ಇಳಿದು ಹೋದ ಬಳಿಕ ಅಲ್ಲಿ ಸ್ವಚ್ಛ ಮಾಡಲಿಕ್ಕೆ ಗಬ್ಬು ವಾಸನೆ ಎದ್ದಿರ್ತೈತೆ ಸರ್. ಅಲ್ಲಿ ಜನ ಕನ ನಾಯಿಗಳು ಹಂದಿಗಳು ಸತ್ತಿರ್ತಾವೆ. ಅಲ್ಲಿ ಹೋಗಿ ಇಮಿಡಿಯೇಟ್ ನಾವು ವಾಸ ಮಾಡಲಿಕ್ಕೆ ಬರೋದಿಲ್ಲ ಅಲ್ಲಿ. ಅದಕ್ಕೆ ಆ ಪ್ರವಾಹ ಬಂದ ಸಂದರ್ಭದಲ್ಲಿ ಈ ಊರುಗಳನ್ನ ಶಿಫ್ಟ್ ಮಾಡಬೇಕು ಅನ್ನೋಂಥ ಆ ಜುಗೂಳು, ಮಂಗಾವತಿ, ಶಾಪುರ್ ಜನರು ಬಹಳ ದಿವಸದಿಂದ ಬೇಡಿಕೆ ಇದೆ. ಆ ಮೂರು ಊರುಗಳನ್ನು ಶಿಫ್ಟ್ ಮಾಡಬೇಕು ಅನ್ನೋಂಥ ಒಂದು ಮನವಿಯನ್ನು ಇವತ್ತಿನ ದಿವಸ ಈ ಉತ್ತರ ಕರ್ನಾಟಕದ ಚರ್ಚೆಯ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮಲ್ಲಿಯೂ ಸಹಿತ ತಾಲೂಕಾಗಿ ಸರ್, ಕಾಗವಾಡ ನನ್ನ ತಾಲೂಕ, ನಮಗೂ ಸಹಿತ ಕಾಗವಾಡದಲ್ಲಿ ಆರೋಗ್ಯ ಕೇಂದ್ರವನ್ನು ನೂರು ಹಾಸಿಗೆ ಬೆಡ್ ಆಸ್ಪತ್ರೆಗೆ ಉನ್ನತೀಕರಣ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ. ಮತ್ತೊಂದು ಏನಾಗಿದೆ ಸರ್ ಅಧ್ಯಕ್ಷರೇ, ನಮ್ಮಲ್ಲಿ ಹೆರಿಗೆಗಳೇ ಹೆಚ್ಚಿಗೆ ಆಗಿಲ್ಲ, ಮೂವತ್ತಕ್ಕಿಂತ ಎಲ್ಲಿ ಹೆರಿಗೆಗಳು ಹೆಚ್ಚಾಗಿಲ್ಲ ಯಾವ ಆರೋಗ್ಯ ಕೇಂದ್ರಗಳಲ್ಲಿ, ಅದನ್ನು ಡಿಲೀಟ್ ಮಾಡಿ ಅದೇನು ಆ್ಯಕ್ಚುಲಿ ಅದನ್ನೆಲ್ಲ ಬೇರೆ ಕಡೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಮುಂಜಾನೆಯೂ ಚರ್ಚೆ ಆಯ್ತು ಅಧ್ಯಕ್ಷರಲ್ಲಿ. ಅದಕ್ಕಾಗಿ ತಾಲೂಕಾ ಆರೋಗ್ಯ ಕೇಂದ್ರದಲ್ಲಿ ಆದ್ರೂ ಹೆಚ್ಚಿಗೆ ಫೆಸಿಲಿಟಿಗಳನ್ನು ಉನ್ನತೀಕರಣ ಮಾಡಿ ಅಪ್ಗ್ರೇಡ್ ಮಾಡಿ ಆ ತಾಲೂಕಾ ಹೆಡ್ ಕ್ವಾರ್ಟರ್ದಲ್ಲಿರುವಂಥ ಆಸ್ಪತ್ರೆಗಳಿಗೆ ಹೆಚ್ಚಿಗೆ ಒತ್ತು ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ನಂದು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಡೆಯನ್ನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ. ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಇನ್ನೂ ಹೈಸ್ಕೂಲುಗಳು, ನಮ್ಮಲ್ಲಿ ಕಾಲೇಜುಗಳು ಹೆಚ್ಚಿಗೆ ಬೇಡಿಕೆಗಳಿದಾವೆ, ಶಿಕ್ಷಕರ ಕೊರತೆ, ಇವೆಲ್ಲ ಭಾಳ ಉತ್ತರ ಕರ್ನಾಟಕದಲ್ಲಿ ಇನ್ನೂ ಭಾಳ ಹಿಂದುಳಿದಿದ್ದೀವಿ ಅಧ್ಯಕ್ಷರೇ. ಇವತ್ತೆಲ್ಲ ಸಹಿತ ಜೊತೆ ಜೊತೆಗೆ ನಮಗೆ ಆಗಿ ಮತ್ತೆ ಎಲ್ಲಿಟ್ರಿ ಅದನ್ನ, ಆಮೇಲೆ ಈ ಅಮೃತ್ ಟೂ ಯೋಜನೆ ಹತ್ರ ಒಂದು ನಮ್ಮಲ್ಲಿ ಪ್ರಾರಂಭ ಮಾಡಿದ್ದಾರೆ sir, drinking water. Amrut two ಯೋಜನೆ ಜಾಕ್ವೆಲ್ ಕಲ್ಲಿ ಅಧ್ಯಕ್ಷರ, ಜಾಕ್ವೆಲ್ ಕಟ್ಟಲಿಕ್ಕೆ ಅಲ್ಲಿ ಕಾಗವಾಡದಲ್ಲಿ ಪ್ರೈವೇಟ್ ಲ್ಯಾಂಡ್ ತಗೊಲಿಕ್ಕೆ ನಮಗೆ ಇಪ್ಪತ್ತೇಳು ಲಕ್ಷ ರೂಪಾಯಿ ಎಕರೆಗೆ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ ಅಧ್ಯಕ್ಷರು. ಅಲ್ಲೇ ಪಕ್ಕದಲ್ಲಿ ರಾಯಬಾಗ್ ತಾಲೂಕದಲ್ಲಿ ಕೆಮ್ಲಾಪುರ ಅಂತ ಒಂದು ಊರಿದೆ ಅಧ್ಯಕ್ಷರೇ. ಕೆಮ್ಲಾಪುರದಲ್ಲಿ ಸೇಮ್ ಜಮೀನು, ಸೇಮ್ ನದಿ, ಅಲ್ಲಿ ಅಕ್ವಿಷನ್ ಮಾಡ್ಕೊಂಡು ಹೋಗಿದ್ದಾರೆ ಐವತ್ತೆರಡು ಲಕ್ಷಕ್ಕೆ ಜಾಕ್ವೆಲ್ ಕಟ್ಟಲಿಕ್ಕೆ. ನಮಗೆ ಇಪ್ಪತ್ತೇಳು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ರೆ ಅಲ್ಲಿ ಹೆಂಗೆ ರೈತರು ಒಪ್ಕೋತಾರು? ಐವತ್ತೆರಡು ಲಕ್ಷ ಒಂದೇ ನದಿ, ಒಂದೇ ಜಮೀನ, ಒಂದೇ ಮಣ್ಣು, ಒಂದೇ ಜಿಲ್ಲೆಯಲ್ಲಿ, ಒಂದೇ ತಾಲೂಕು, ಪಕ್ಕದ ತಾಲೂಕದಲ್ಲಿ ಒಂದು ಕಡೆ ಐವತ್ತೆರಡು ಲಕ್ಷ ಕೊಟ್ಟಿದ್ದಾರೆ, ನಮಗೆ ಇಪ್ಪತ್ತೇಳು ಲಕ್ಷ ಮಾತ್ರ ಕೊಡ್ತೇನೆ ಅಂದ್ರೆ ಅಲ್ಲಿ ಹೆಂಗೆ ರೈತರು ಆ ಅಮೃತ ಯೋಜನೆ, ಆ ನೀರ ನೀರು ಕುಡಿ ನೀರಿನ ಯೋಜನೆ ಹೆಂಗೆ ಪೂರ್ತಿ ಆಗೋದು? ಮೇನ್ ಎಲ್ಲಿ ನಾವು ಪಂಪ್ ಹೌಸ್ ಕುಣಿಸಿ ನೀರು ಲಿಫ್ಟ್ ಮಾಡ್ತಾ ಇದ್ದೀವಿ, ಅಲ್ಲೇ ನಮಗೆ ತೊಂದರೆ ಬಂದರೆ ಮುಂದಿನ ಊರುಗಳಿಗೆ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ ನೀರು ಒಯ್ಯೋದು ಹೇಗೆ? ಅದಕ್ಕಾಗಿ ಅವ್ರಿಗೂ ಸಹಿತ ಏನು ನೀವು ಸರ್ಕಾರದಲ್ಲಿ ಒಂದು ನಿಗದಿ ಮಾಡಿದಿರಿ ಎಲ್ಲ ಕಡೆ, ಆ ನಿಟ್ಟಿನಲ್ಲಿ ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಟರೆ ಮಾತ್ರ ಅವರು ರೈತರು ಅಲ್ಲಿ ಆ ಜಮೀನನ್ನು ಕೊಡಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ಮತ್ತೊಂದು ಅಧ್ಯಕ್ಷರೇ, ನಮ್ಮ ಕಡೆ ಮೊದಲು Forty seven zero two ಪ್ರಧಾನ ಕಾಮಗಾರಿಗಳ ಅಡಿಯಲ್ಲಿ ಎಲ್ಲ ವರ್ಗದ ಜನರಿಗೆ ಈ ಸಾಮೂಹಿಕ ಯಾತ ನೀರಾವರಿಗಳು ಮಾಡ್ಕೊಳ್ಳಿಕ್ಕೆ ಮೊದಲೆಲ್ಲ ದುಡ್ಡು ಕೊಡ್ತಾ ಇದ್ರು. ಈಗ ಅವನ್ನೆಲ್ಲ ನಿಲ್ಲಿಸಿಬಿಟ್ಟಿದ್ದಾರೆ ಅಧ್ಯಕ್ಷರೇ. ಹ್ಞೂ ಗಂಗಾ ಕಲ್ಯಾಣ ಅಲ್ಲ, ಗಂಗಾ ಕಲ್ಯಾಣ ಅಂದ್ರೆ ಮತ್ತೆ ಇಂಡಿವಿಜುವಲ್ ಆಗ್ತಿದೆ ಅಧ್ಯಕ್ಷರೇ. ಅದಕ್ಕಾಗಿ ಮೊನ್ನೆ ನಾನು ಸಣ್ಣ ನೀರಾವರಿ ಮಂತ್ರಿ.